ಏನು ನಮ್ಮ ಕೋಲಾರ ಜಿಲ್ಲೆಯ ND ಮೈತ್ರಿಕೂಟದ ಅಭ್ಯರ್ಥಿಯಾದಂಥ ಮಲ್ಲೇಶಣ್ಣನವರು ಇವತ್ತು ಉತ್ತಮವಾಗಿ ಜಯಗಳಿಸಿದ್ದಾರೆ. ಅದಕ್ಕೆ ನಮ್ಮ 8 ತಾಲೂಕುಗಳ ಪೈಕಿ ಕೆಜಿಎಫ್ ತಾಲೂಕಿನ ಒಂದು 25 ವರ್ಷಗಳ ಮುಂದಿನ ಒಂದು ಇತಿಹಾಸವನ್ನು ಇವತ್ತು ಒಂದು NDA ಕೂಟದಿಂದ ನಮ್ಮ JDS ಪಕ್ಷದಿಂದ ಇವತ್ತು ಮಲ್ಲೇಶಣ್ಣನ ಗೆಲ್ಲಿಸಿರೋದಕ್ಕಾಗಿ ಅವರಿಗೆ ಮೊದಲು ನಾವು ಶುಭಾಶಯಗಳನ್ನು ಕೊಡ್ತಾ, ಈ ದಿನ KGFನಲ್ಲಿ ಸತತವಾಗಿ ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ, ಸ್ವತಂತ್ರ ಸಮಾಜ ಸೇವಕನಾಗಿ ಇವತ್ತು ನಮ್ಮ ಜೊತೆಯಲ್ಲಿ ಗೂಡಿ ಇವತ್ತು ಮಲ್ಲೇಶಣ್ಣ ಗೆಲುವಿಗಾಗಿ ರಾತ್ರಿ ಹಗಲು ಕಷ್ಟಪಟ್ಟಂಥ ನನ್ನ ಮೋಹನ್ ಕೃಷ್ಣಣ್ಣವರಿಗೆ ಮೊದಲು ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಯಾಕೆಂದರೆ NDA ಮೈತ್ರಿಕೂಟದಲ್ಲಿ ಇವತ್ತು KGF ಬಂದು ಒಂದು ಕಡೆ ತಿಳ್ಕೊಂಡ್ರೆ ಒಂದು ಮನಸ್ಸಿಗೂ ಒಂದು ಬೇಜಾರಿದೆ. ಆದ್ರೇನು ಆ ಸಂದರ್ಭದಲ್ಲಿ ನಾನಿದ್ದೀನಿ ನಿಮ್ಮ ಜೊತೆಯಲ್ಲಿ, ಬನ್ನಿ ನಮ್ಮ ಮಲ್ಲೇಶಣ್ಣನ ಗೆಲ್ಸೋಣ ಅನ್ನೋ ಒಂದು ಪ್ರೋತ್ಸಾಹವನ್ನು ಕೊಟ್ಟು ನಮ್ಮನ್ನೆಲ್ಲ ಜೊತೆಗೂಡಿ ಕರ್ಕೊಂಡೋಗಿ ಇವತ್ತು ಒಂದೊಂದು ಗ್ರಾಮಾಂತರ ಪ್ರದೇಶದಲ್ಲಾಗಲಿ ಸಿಟಿನಲ್ಲಾಗಲಿ ಎಲ್ಲ 35 ವಾರ್ಡ್ಗಳಲ್ಲಿ ರಾತ್ರಿಯಾಗಲೂ ದುಡಿದು ಇವತ್ತು ಮಲ್ಲೇಶಣ್ಣ ಗೆಲ್ಲುವುದಕ್ಕೆ ಮೈನ್ ಒಂದು ಮುಖ್ಯ ಕಾರಣ KGFನೆಲ್ಲ ಮತಗಳನ್ನು ತಕ್ಕೊಂಡಿರೋದಕ್ಕೆ ಮುಖ್ಯ ಕಾರಣವಾಗಿರೋದು ನಮ್ಮ ಮೋಹನ್ ಕೃಷ್ಣ ಅಣ್ಣನವರು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮೋಹನ್ ಅಣ್ಣ ಕೃಷ್ಣನವರು ಮಲ್ಲೇಶ್ ಅಣ್ಣನಿಗೆ KGF ಅಭಿವೃದ್ಧಿ ಬಗ್ಗೆ ನಾವೆಲ್ಲ ಕೂತ್ಕೊಂಡು ಮಾತಾಡಿ KGFನ ಇನ್ನೊಂದು ಮರುಪಲಕವಾಗಿ KGFನ ಅಭಿವೃದ್ಧಿಗೆ ಸತತವಾಗಿ ಮಲ್ಲೇಶಣ್ಣ ಕೆಲಸ ಮಾಡಬೇಕು ಅನ್ನೋದಕ್ಕಾಗಿ ಮೋಹನ್ ಕೃಷ್ಣನ ಜೊತೆಲಿ ಇಟ್ಕೊಂಡು ನಾವು ಕೆಲಸ ಮಾಡಿ ಇವತ್ತು ಏನು ಈ ಜಯ ಆಗಿದೆಯೋ ಅದೇ ರೀತಿ ಬಂದು ನಾಳೆ ಡೆಲ್ಲಿನಲ್ಲಿ ಸಭೆ ಕರೆದಿದ್ದಾರೆ.
ಭಾಳ ಖುಷಿ ತಂದಿರುವಂಥ ದಿನ. ಏನು ಇವತ್ತು ನಮ್ಮ ದೇಶ ಕಂಡಂಥ ಒಬ್ಬ ವಿಶ್ವವಿಖ್ಯಾತಿಯಾಗಿರುವಂಥ ನಮ್ಮ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಿರುವಂಥದ್ದು ಭಾಳ ಖುಷಿ ತಂದಿರುವಂಥ ಸಂಗತಿ. ನಮ್ಮ ನರೇಂದ್ರ ಮೋದಿಜಿಯವರ ಕನಸನ್ನು ನನಸು ಮಾಡಲಿಕ್ಕೆ ಅಂತೇಳಿ ಕೋಲಾರ ಕ್ಷೇತ್ರದ NDA ಅಭ್ಯರ್ಥಿಯಾಗಿ ಸನ್ಮಾನ್ಯ ಶ್ರೀ ಮಲ್ಲೇಶ್ ಅಣ್ಣನವರಿಗೆ ಕಂಟೆಸ್ಟ್ ಮಾಡುವಂಥ ಒಂದು ಅವಕಾಶವನ್ನ NDA party ಮಾಡಿಕೊಟ್ಟಿತ್ತು. ಆ ಒಂದು ನಿಟ್ಟಿನಲ್ಲಿ ನೋಡಿದ್ರೆ ಎಲ್ಲ ನನ್ನ KGFನ ಮತದಾರ ಬಂಧುಗಳು, ಎಲ್ಲ ನನ್ನ KGFನ ಮತದಾರ ದೇವರುಗಳು ಇವತ್ತು ನಮ್ಮ ಕೋಲಾರದ ಮಣ್ಣಿನ ಮಗನಾದಂಥ ಮಲ್ಲೇಶ್ ಬಾಬಣ್ಣನವರಿಗೆ ಆಶೀರ್ವಾದ ಮಾಡಿರೋದಕ್ಕೆ ನಾನು ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತೊಂದು ಕಡೆ ಎಲ್ಲೋ ಒಂದ್ ಕಡೆ ಹಣಕಾಸು, ತೋಲುಬಲ, ಹಣಬಲ ಯಾವುದೂ ನಡೆಯಲ್ಲ ಅನ್ನೋದಕ್ಕೆ ಈ ಒಂದು ಚುನಾವಣೆಯ ನಿದರ್ಶನವಾಗೈತೆ. ಒಬ್ಬ ಲೋಕಲ್ ಕ್ಯಾಂಡಿಡೇಟ್, ಸ್ಥಳೀಯವಾಗಿರುವಂಥ ಒಬ್ಬ ಕ್ಯಾಂಡಿಡೇಟ್ ಬೇಕಂತೇಳಿ ಜನ ನಿಶ್ಚಯ ಮಾಡಿದ್ದಾರೆ ಅಂತ ಗೊತ್ತಾಗಿತ್ತು. ನಮ್ಮ ಮಾಧ್ಯಮದ ಮಿತ್ರರಿಗೆಲ್ಲ ಗೊತ್ತಾಗಿರ್ಬೋದು.
ವಿರೋಧ ಪಕ್ಷದವರು ಯಾವ ಮಟ್ಟಕ್ಕೆಲ್ಲ ಹೋದ್ರು, ದುಡ್ಡಿನ ಹಂಚೋದ್ರಲ್ಲಿರ್ಬೋದು, ಮತ್ತೊಂದ್ರಲ್ಲಿರ್ಬೋದು. ಆದ್ರೆ ಈ ಕೋಲಾರ ಜನತೆ, ವಿಶೇಷವಾಗಿ ನಮ್ಮ ಕೆಜಿಎಫ್ನ ತಾಲೂಕಿನ ಜನತೆ ನಮ್ಮ ಮಲ್ಲೇಶ್ ಅಣ್ಣನ ಆಶೀರ್ವಾದ ಮಾಡಿರೋದಕ್ಕೆ ಮಲ್ಲೇಶ್ ಅಣ್ಣನ ಪರವಾಗಿ ಮತ್ತು ಇಡೀ ನಮ್ಮ ಕಾರ್ಯಕರ್ತರ ಎಲ್ಲರ ಪರವಾಗಿ ನಾನು ನಮ್ಮ ಮತದಾರ ಬಾಂಧವಗಳಿಗೆ ನಾನು ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳು ಮತ್ತೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ಬಹಳ ವಿಶೇಷವಾದ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಕಾರಣ ಇಷ್ಟೇ, ನಮ್ಮ ಮಣ್ಣಿನ ಮಗನಾದ ಮಲ್ಲೇಶ್ ಬಾಬಣ್ಣನವರು ಈ ಸಲ ಸಂಸದರಾಗಿ ಲೋಕಸಭೆಗೆ ಹೋಗ್ತಾ ಇದ್ದಾರೆ. ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿರುವಂತವರು ಈ ಸಲ ನಮಗೆ ಲೋಕಸಭೆಗೆ ಹೋಗ್ತಾ ಇರುವಂತದ್ದು ಬಹಳ ವರ್ಷಗಳಾದ ನಂತರ ಇದು ಮರುಕಳಿಸ್ತಾ ಐತೆ. ನಾನು ಮಲ್ಲೇಶ್ ಅಣ್ಣನವ್ರಿಗೂ ಮತ್ತು ಅವ್ರ ಜೊತೆ ಕೆಲಸ ಮಾಡಿ ಅವ್ರಿಗೆ ಒಂದು ಮಾರ್ಗದರ್ಶಕರಾದಂಥವ್ರಿಗೂ ಎಲ್ಲರಿಗೂ ನಮ್ಮ ಕೆಜಿಎಫ್ ಜನತೆಯ ಪರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಆಶೀರ್ವಾದ ಮಾಡಿರುವಂತ ಮತದಾರಗಳಿಗೆ ನಿಮ್ಮ ಕೈಯನ್ನು ಬಲಪಡಿಸಿದಂಥ ನಾಯಕರುಗಳನ್ನ ತಾವು ಒಂದು ರೀತಿಯಲ್ಲಿ ಅಭಿವೃದ್ಧಿಯ ದಿಸೆಯಲ್ಲಿ ತಗೊಂಡು ಹೋಗ್ಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ದಿನ ನಮ್ಮ ನರೇಂದ್ರ ಮೋದಿಜಿಯವರು ಏನು ಮೂರನೇ ಬಾರಿ ಈ ಸಲ ಪ್ರಧಾನಮಂತ್ರಿಗಳಾಗ್ಲಿಕ್ಕೆ ಹೊರಟಿದ್ದಾರೆ, ಅವ್ರಿಗೂ ಮತ್ತೆ ನನ್ನ ಪರವಾಗಿ ಮತ್ತೆ ನಮ್ಮ ಕೆಜಿಎಫ್ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಜನರು, ಮತದಾರರ ಬಂಧುಗಳು ಬಹಳ ಬುದ್ಧಿವಂತರು. ಆ ಬುದ್ಧಿವಂತನಿಗೆ ಎಲ್ಲಿ ಬಂದೈತೆ ಅಂದ್ರೆ, ಇವತ್ತು ನಮ್ಮ ಡಾಕ್ಟರ್ ಮಂಜುನಾಥ್ ಬಾಬು ಅವರ ಗೆಲುವನ್ನ ನೋಡಿದ್ರೆ ಮತದಾರರ ಬಂಧುಗಳು ಎಷ್ಟು ಬುದ್ಧಿವಂತರು ಅನ್ನೋದಕ್ಕೆ ಇದೊಂದು ನಿದರ್ಶನ. ಮತದಾರ ಬಂಧುಗಳಿಗೆ ಬರೀ ಹಣಕಾಸನ್ನು ಕೊಟ್ಟು ಆಮಿಷ ಕೊಟ್ರೆ ಆಗಲ್ಲ, ಒಂದು ಸೇವೆಯ ಮನೋಭಾವನ ಇಟ್ಕೊಂಡಿರ್ಬೇಕು ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಯಾವ್ದಪ್ಪ ಅಂದ್ರೆ ಡಾಕ್ಟರ್ ಮಂಜುನಾಥ್ ಸರ್ ಅವರು. ನಾವು ಸುಮಾರು ಕಡೆ ಹೇಳ್ತಾ ಇದ್ರಿ, ನಮ್ಮ ಮಂಜುನಾಥ್ ಸರ್ ಅವ್ರು ಗೆಲ್ತಾರೆ. ಗೆಲ್ಲೋ ಕಾರಣ ಹಣದ ಮತ್ತು ಮತ್ತೊಂದು ಅವಕಾಶ ಅಲ್ಲ, ಅವ್ರು ಮಾಡಿರುವಂತ ಸೇವೆ ಅವ್ರನ್ನ ಗೆಲ್ಸದೆ ಅಂತೇಳಿ. ಅಲ್ಲಿ ನೋಡಿರ್ಬೋದು ತಾವೆಲ್ಲ ಯಾವ್ಯಾವ ರೀತಿ ಪ್ರಯೋಗಗಳನ್ನ ಮಾಡಿದ್ರು ಕಾಂಗ್ರೆಸ್ ಪಕ್ಷ ಅಂತ ನೋಡಿರ್ಬೋದು. ಆ ಪ್ರಯೋಗಗಳ ಎಲ್ಲವನ್ನ ಒಡ್ಡಿ ಮೀರಿ ಇವತ್ತು ಮತದಾರ ಬಾಂಧವರು ನಮ್ಮ NDA ಪಕ್ಷದ ಅಭ್ಯರ್ಥಿಗಳಾದಂತ ಮಂಜುನಾಥ್ ಅಣ್ಣನವರನ್ನ ಗೆಲ್ಸ್ಕೊಟ್ಟಿದ್ದಾರೆ. ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ.
ಯಡಿಯೂರಪ್ಪ ಜಿ ಕೆ ಕುಮಾರಸ್ವಾಮಿ ಜಿ ಕೆ ಮಲ್ಲೇಶ್ ಬಾಬು ಅಣ್ಣನಿಗೆ, ಮೋಹನ್ ಕೃಷ್ಣ ಅಣ್ಣನಿಗೆ.
ಯಾವ ಕಾಲೇಜು?
ಮಲ್ಲೇಶ್ ಬಾಬು ಅಣ್ಣ ವಿನ್ನರ್ ಇರ್ತಾರೆ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.